ಯುದ್ಧ ಭೂಮಿಯಲ್ಲಿ ಅರ್ಜುನನ್ಗೆ ಅವನು ಹೇಳಿರೋದು ಇದು. ಅರ್ಜುನ್ ಭಗವಂತನ ವಾಣಿಗಳು ಇವು, ಭಗವದ್ಗೀತೆ ಬೇರೆ ಏನೂ ಅಲ್ಲ ಅದು. ಆದರೆ ಅದು ನಮ್ಮ ಜೀವನಕ್ಕೆ, ನಮ್ಮಲ್ಲಿ ನಮಗೆ ಸಂಬಂಧಪಟ್ಟಂತೆ ಹೆಸರಿಗೆ ಹೆಸ್ರಿಗೆ ಮಾತ್ರ ಕೃಷ್ಣ ಅರ್ಜುನನ್ಗೆ ಹೇಳಿದಾನೆ. ಅದು ಕೃಷ್ಣ ನಮ್ಮೆಲ್ಲರಿಗೂ ಅನ್ವಯಿಸಂಗೆ ಹೇಳಿರೋ ಮಾತುಗಳು ಇವೆಲ್ಲ. ಇದ್ರಲ್ಲಿ ಬರೋದೆಲ್ಲನ ಭಗವದ್ಗೀತೆ ಬರೋದೆಲ್ಲ. ಕೃಷ್ಣ ಯಾಕೆ ಯಾವ ಸಂದರ್ಭದಲ್ಲಿ ಹೇಳ್ತಾನೆ ಅಂದರೆ, ಅರ್ಜುನ ಏನು ಮಾಡ್ತಾನೆ, ಯುದ್ಧ ಮಾಡೋದು ಬಿಟ್ಟು ಇಷ್ಟು ಜನ ನಮ್ಮವರೇ, ನಾನು ಅವ್ರನ್ನ ಕೊಲೆ ಮಾಡಬೇಕಾ, ನನಗಾಗ್ತಿಲ್ಲ, ಇರೋರೇ ಎದುರಿಗಿರೋರೇ ಅವರು ನಮ್ಮ ತಾತ, ನಮ್ಮ ದೊಡ್ಡಪ್ಪನ ಮಕ್ಕಳು, ನಮ್ಮ ಮಾವಂದರು ಎಲ್ಲರೂ ಇದ್ದಾರೆ, ಅವ್ರನ್ನ ನಾನು ನನ್ನ ನನ್ನ ಸ್ವಾರ್ಥಕ್ಕೋಸ್ಕರ, ನನಗಂದ್ರೆ ಪಟ್ಟಾಭಿಷೇಕ ಆಗಬೇಕು, ರಾಜ್ಯ ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಈ ಯುದ್ಧ ಮಾಡ್ತಿದ್ವಿ, ಬೇಡ ನನಗೆ ಅಂತ ಸುಮ್ಮನೆ ಕೂತ್ಬಿಡ್ತಾನೆ ಅರ್ಜುನ. ನಾನು ಏನು ಯುದ್ಧ ಮಾಡಲ್ಲ, ನನಗೆ ಯಾವ ರಾಜ್ಯನೂ ಬೇಡ ಅಂತ. ಆಗ ಕೃಷ್ಣ ಏನು ಮಾಡ್ತಾನೆ, ಧರ್ಮಕ್ಕೋಸ್ಕರ ನಾವು ಏನು ಮಾಡಿ ತಪ್ಪು ಮಾಡಿದ್ರು ಅದು ತಪ್ಪಲ್ಲ, ಧರ್ಮಕ್ಕೋಸ್ಕರ ತಾನೇ ನಾವೆಲ್ಲ ಕೊಲೆ ಮಾಡ್ತಿರೋದು, ಯುದ್ಧ ಯುದ್ಧ ಮಾಡ್ತಿರೋದು. ಬೇರೆ ನೀನು ಮಾಡಿದ್ರೆ ಅದು ನಿನ್ ತಪ್ಪು, ಅದು ಅನ್ಯಾಯ, ನಿನಗೆ ಯಾವುದೇ ಥರದ ಶಿಕ್ಷೆನೂ ಆಗಲ್ಲ, ನಿನಗೆ ಪಾಪನೂ ಬರಲ್ಲ, ಎದ್ದೇಳು, ನೀನು ಮೋಹಕ್ಕೊಳಗಾಗಬೇಡ. ನೀನು ನಾವೆಲ್ಲರೂ ಏನು ಮಾಡ್ತೀವಿ ನಮ್ಮ ಜೀವನದಲ್ಲಿ, ಮೋಹ ಮೋಹ ಮೋಹ, ಒಂಚೂರು ಏನ ನನ್ನದು ಅಂತ ಇದ್ರೆ ಅದ್ರಲ್ಲೇ ಒದ್ದಾಡ್ತಿರ್ತೀವಿ ಹೊರತು ಬೇರೆ ಕೇಳ್ತಾರೆ. ಹಂಗಾಗಿ ಪ್ರೀತಿ ಇಟ್ಕೊಳ್ರಿ, ಮೋಹ ಇಟ್ಕೋಬೇಡ, ನೀನು ಎದ್ದೇಳು, ಧರ್ಮಕ್ಕೋಸ್ಕರ ನೀನು ಈ ಥರ ಹೇಡಿ ಥರ ಕೂತ್ಕೋಬೇಡ, ಎದ್ದೇಳು ಅಂತ ಹೇಳ್ಬಿಟ್ಟು ಕೃಷ್ಣ ಅರ್ಜುನನ್ಗೆ ಪ್ರೇರೇಪಿಸಿ ಎಬ್ಸಿ ಮಾಡಿದ ಯುದ್ಧನೇ ಇದು ಕುರುಕ್ಷೇತ್ರ. ಅದರಲ್ಲಿ ಕೃಷ್ಣನ ವಾಣಿಗಳೇ ಭಗವದ್ಗೀತೆ. ಎಂಥ ಮಹಾಗ್ರಂಥಗಳಿಗೂ ಜಯಂತಿ ಇಲ್ಲಂತೆ, ಆದರೆ ಗೀತೆಗೆ ಮಾತ್ರ ಜಯಂತಿ ಐತೆ. ಅಂದರೆ ಭಗವದ್ಗೀತೆ ಇವತ್ತಿನ ದಿನ ಗೀತಾ ಜಯಂತಿ ಅಂತಲೇ ಆಚರ ಆಚರಿಸ್ತೀವಿ ನಾವೆಲ್ಲರೂ ಇದನ್ನ. ಇವತ್ತಿನ ದಿನ ಆಶ್ರಮದಲ್ಲಿ ಮೂರು ಗಂಟೆಗಳ ಕಾಲ ಇಡೀ ಹದ್ ಹದಿನೆಂಟು ಅಧ್ಯಾಯದ್ದು ಪಾರಾಯಣ ಇರುತ್ತೆ. ಎಲ್ಲರೂ ಬಂದು ಹೇಳಕ್ ಬರ್ದಿದ್ರೇನು ಕೇಳಿಸ್ಕೊಂಡ್ರು ಎಷ್ಟೋ ಪುಣ್ಯ. ನಾವು ಹೇಳಕ್ ಬರಲ್ಲ, ಅಲ್ಲಿಗೆ ಯಾಕೆ ಹೋಗ್ಬೇಕು ಅನ್ಬಾರ್ದು.